YouTube channel. ಇವತ್ತು ಕೊಳ್ಳೇಗಾಲದಲ್ಲಿ ಆಸ್ಪತ್ರೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಇದು ಹೊಸ ಬಿಲ್ಡಿಂಗ್ ಅಂತೆ. ಕೂದಲು ಕಟ್ ಮಾಡೋದು ಇವರೇ ಮಾಡ್ತಾ ಇದ್ದಾರೆ. ಮಗು ಆಡ್ತಾ ಇರೋದು ಫೀಲ್ ಮಾಡ್ತಾ ಇದ್ದಾರೆ. Hi, welcome back to Shobha Dream World YouTube channel. ಇವತ್ತು ಎರಡನೇ ದಿನ. ನನ್ನ ತಂಗಿ ಕರ್ಕೊಂಡು ಇವತ್ತು ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ. ನಾಳೆ ಊರಿಗೆ ಹೋಗ್ಬೇಕಿತ್ತು. ಈಗ ಇವತ್ತು ಆಸ್ಪತ್ರೆಗೆ ಹೋಗ್ಬೇಕು ಅಂತ ಇದ್ರು. ಅದಕ್ಕೆ ನಾನು ನಮ್ಮ ಅಕ್ಕ ಇಬ್ಬರು ಕರ್ಕೊಂಡು ಅವಳನ್ನ ಆಸ್ಪತ್ರೆಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀವಿ ಕೊಳ್ಳೇಗಾಲದಲ್ಲಿ. ನಮ್ಮ ಚಾರ್ಲಿ ಊರಿಗೆ ಹೋಯ್ತಾರೆ ಅಂತ ಅಳ್ತಾವನೆ ಪಾಪ. ಚಾರ್ಲಿ ಊರಿಗೆ ಹೋಯ್ತಾ ಇಲ್ಲ, ಸುಮ್ಮನಿರು. ಬತ್ತಿ ಸುಮ್ಮನಿರು, ಬತ್ತಿ ಸುಮ್ಮನಿರು ಅಮ್ಮ. ಯಾಕೋ ಹೊಟ್ಟೆ ಸಿಕ್ಕಿಲ್ವೇನೋ? ಹುಚ್ಚರು ಹುಚ್ಚರಿದ್ದಂಗೆ ಅವ್ರೆ. ಬೆಳಗ್ಗೆಯಿಂದ ಬರೀ ಗಾಡಿ ತಗೊಂಡು ತಿರುಗಿದ್ದೇ ಆಯ್ತು ಈ ವೆಹಿಕ್ಲು. ನಾಷ್ಟ ಮಾಡಲಿಲ್ಲ, ಏನಿಲ್ಲ. ಇದೊಂದು ಗಾಡಿ ನಮ್ಮ ತಂದೆಯವರ ಸವಿ ನೆನಪಿಗೆ ನನ್ನ ತಮ್ಮ ಮತ್ತೆ ತಗೊಂಡಿದ್ದಾರೆ. ನಮ್ಮ ತಂದೆ ಇದೇ ಗಾಡಿ ಓಡಿಸ್ತಾ ಇದ್ದಿದ್ದು. ಈಗ ಮತ್ತೆ ಅವ್ರ ನೆನಪಿಗಿರಲಿ ಅಂದ್ಬಿಟ್ಟು ತಗೊಂಡವನೇ. ಇಲ್ಲಿ ನೋಡ್ರಿ, ಇಲ್ಲೊಂದು ಗಾಡಿ, ಅದೊಂದು ಗಾಡಿ, ಇದು ಒಂದು ಸುಮ್ಮನೆ ಶೋಗೆ ಇಟ್ಕೊಳಕ್ಕೆ ಇದೊಂದು ಗಾಡಿ ನೋಡ್ರಿ. ಈ ವೆಹಿಕ್ಲಿಗೆ ಅದಕ್ಕೆ ಈ ಊರು ಬರೀ ಎಲ್ಲ ಗಾಡಿ ಎತ್ಕೆ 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 ತಿರುಗ್ತಿರ್ತವೆ. ಈಗ ಆಸ್ಪತ್ರೆಗೆ ಹೋಗ್ಬೇಕು. ಇರವ ಬರ್ತೀವಿ. ಇವನು ನಾವು ಊರು ಕೊಟ್ಟೈತಾ ಇದ್ದೀವಿ ಅಂತ ಪಾಪ ಅಳ್ತಾ ಇದ್ದ. ಇಡ್ಲಿ, ಕಾಳು ಗೊಜ್ಜು, ಚಟ್ನಿ ಮಾಡಿದ್ರು. ತಿಂದ್ಬಿಟ್ಟು ಸ್ವಲ್ಪ ಪ್ರೈವೇಟ್ ಆಸ್ಪತ್ರೆಗೆ ತೋರಿಸಿದ್ದಾರೆ. ಒಂದ್ಸಲ ಗೌರ್ಮೆಂಟ್ ಆಸ್ಪತ್ರೆಗೆ ಒಂದ್ಸಲ ತೋರಿಸೋಣ ಅಂದ್ಬಿಟ್ಟು ಇವತ್ತು ನನ್ನ ತಂಗಿನ ಕರ್ಕೊಂಡು ಹೋಗ್ತಾ ಇದ್ದೀವಿ ಆಸ್ಪತ್ರೆಗೆ. ಏ ಇಲ್ಲೇ ಯಾವ್ದಾರು ಹಾಕು ಚಿನ್ನು. ತಮ್ಮ ಗಾಡಿ ತೆಗಿತಾ ಇದ್ದಾನೆ. ಬಿಳ್ಳ ಆಸ್ಪತ್ರೆಗೆ ತೋರ್ಸಕ್ಕೆ ಎಷ್ಟು ಜನ ಹೋಯ್ತಾ ಇದ್ದೀವಿ.
ಎಲ್ಲರೂ ಇನ್ನೂ ಏನೋ ಮಾಡ್ತಾರೆ.
ಒಂದು, ಎರಡು, ಮೂರು, ಇನ್ನೂ ಒಂದು ನಾಲ್ಕು, ಅಲ್ಲೊಬ್ರು ಬರ್ತಾ ಇದ್ದಾರೆ, ನಾನೊಬ್ಳು, ಐದು, ಆರು ಸೀಟ್ ಹೋಗ್ತಾ ಇದೀವಿ. ಮಗುನು ಸೇರಿಸಿದ್ರೆ ಏಳು ಸೀಟ್ ಹೋಗ್ತಾ ಇದೀವಿ ಆಸ್ಪತ್ರೆ. ಭಯ ಭಕ್ತಿ ಇಲ್ಲ ಕಣ. ಬಸ್ರಿ ಹೆಂಗ್ಸ ಕರ್ಕೊ ಹೋಯ್ತಾರೆ ಮೆಲ್ಗೆ ಮೆತ್ಕೆ ಅಂತ ಹೇಳೋಣ ಅನ್ನೋದೇ ಇಲ್ವಲ್ಲ ಒಬ್ರುವೇ. ನಿನ್ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಕಣ. ನನ್ನ ಮಗ ಕರ್ಕೊ ಹೋಯ್ತಾನೆ ಅನ್ನೋ ಕಾನ್ಫಿಡೆನ್ಸ್ ಅವ್ರಿಗೆ.
ಅಮ್ಮ, ಒಂಚೂರು ಪಾತ್ರೆ.
ಒಂಚೂರು ಯಾಕೋ ಜಾಸ್ತಿನೇ ಎತ್ಕೊಂಡು.
ಜಾಸ್ತಿ ಪಾತ್ರೆನೇ ಎತ್ಕೋಬೇಕು ಅನ್ಬೇಕು, ಚೂರು ಎತ್ಕೊಂಡ್ರೆ.
ನಮ್ಮ ಇಲ್ಲಿ ರೋಡ್ಗಳು ಚಿಕ್ಕದು, ದೊಡ್ಡ ಗಾಡಿಗಳು ತಿರ್ಗ್ಸೋಕ್ಕೆ ಸ್ವಲ್ಪ ಹಿಂಸೆ. ಈ ಚಿಕ್ಕ ಚಿಕ್ಕದಾಗಿ ರೋಡ್ ಮಾಡ್ಬಿಟ್ಟಿದ್ದಾರೆ.
ಕೊಳ್ಳೇಗಾಲದಲ್ಲಿ ಆಸ್ಪತ್ರೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಇದು ಹೊಸ ಬಿಲ್ಡಿಂಗ್ ಅಂತೆ. ಮೊದಲು ನಾವೆಲ್ಲ ಬರ್ಬೇಕಾರೆಲ್ಲ ಹಿಂಗಿರಲಿಲ್ಲ, ಈಗ ತುಂಬ ಚೆನ್ನಾಗಿ ಕಟ್ಬಿಟ್ಟಿದ್ದಾರೆ. ಎಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದೆ.
ಅಲ್ಲೇ ಅಲ್ಲಿಂದ ಕೋವಿಡ್ ಟೆಸ್ಟ್ ಮಾಡಿಸಿದ್ರು.
ನಾವು ಹಾಂ, ಏನು ಟೆಸ್ಟ್ ಮಾಡಿಸಿದ್ದೆ?
ಕೋವಿಡ್
ಕೋವಿಡ್ ಅದು. ಹಿಂಗೆಲ್ಲ ಇರಲಿಲ್ಲ, ಈಗೆಲ್ಲ ತುಂಬ ಚೇಂಜಸ್ ಆಗಿದೆ. ಚೆನ್ನಾಗಿದೆ ಆಸ್ಪತ್ರೆ. ಹೇಗಿದೆ ಒಂದ್ಸಲ ನೋಡೋಣ.
ನಾವು ಹೋದಾಗ ನಮಗೆ ಸಿಗಬೇಕಾಗಿರೋ ಡಾಕ್ಟ್ರು ಸಿಕ್ಕಲಿಲ್ಲ. ಅದಕ್ಕೋಸ್ಕರ ವೆಯ್ಟ್ ಮಾಡಿ ಏನೂ ಕೆಲಸ ಆಗಲಿಲ್ಲ, ವಾಪಸ್ ಬಂದ್ಬಿಟ್ಟು ಮನೆಗೆ.
ಕಚ್ಕೊಂಡದೆ ಕಣ, ನೆಗದ್ಬಿಟ್ಟು ನೀರು ಕುಡಿತಾ ಇದೆ ಅದು.
ಇವತ್ತು ಸ್ಪೆಷಲ್ ಆಗಿ ಅಡುಗೆ ಮಾಡ್ತೀವಿ ನಮ್ಮ ಆಂಟಿ ಮೀನು ತರಿಸಿದ್ರೆ ಈ ಮೀನ ಏನು ಗತಿ ಮಾಡಿಕೊ ನನ್ನ ತಮ್ಮ ನೋಡ್ರಿ.
ಕಚ್ಕೊಂಡ್ಬಿಟ್ಟದೆ ಹೋಗಿ ನೀರು ಕುಡಿತಾ ಇದೆ ನಲ್ಲಿಲಿ.
ನೀರು ಕುಡಿತಾ ಇದೆಯಂತೆ, ನಲ್ಲಿಗೆ ಹೋಗ್ಬಿಟ್ಟದು. ಅಯ್ಯೋ ಪಾಪ, ಆ ಮೀನು ಅದೇನು ಪಾಪ ಮಾಡಿತ್ತೋ ಗೊತ್ತಿಲ್ಲ.
ದೊಡ್ಡ ಮೀನು, ದೊಡ್ಡ ಮೀನು ಅದು.
ಎಷ್ಟು ಕೆಜಿ ಐತೆ?
4-5 ಕೆಜಿ, 4 ಕೆಜಿ ಮೇಲೆ.
ಎಷ್ಟು ಕೆಜಿ? ಹಾಂ, ನೋಡಿದ್ರಾ, ಮೀನು 160 ರೂಪಾಯಿ ಅಂತೆ ಕೆಜಿ.
160 ರೂಪಾಯಿ. ಜಿಲೇಬಿ.
ಜಿಲೇಬಿ ಮೀನು ಎಷ್ಟು ಚೆನ್ನಾಗೈತೆ. ಕಬಾಬ್ ಮಾಡ್ತಿಲ್ಲ?
ಯಾವ ಚಿಕನ್.
ಓ, ಚಿಕನಾ?
ಅಕ್ಕ ತರಿಸ್ತಾಳೆ, ಅಕ್ಕ ಸ್ಪಾನ್ಸರ್. ಚಿಕನ್ಗೆ ಅಕ್ಕ ಸ್ಪಾನ್ಸರ್.
ಏನು ನೀವುಗಳೇನು ಕಾಯ್ತಾ ಇದ್ದೀರಾ? ಹಾಂ,
ಹಾಂ.
ಬೇಕಾ ನಿಮಗೆಲ್ಲ? ಕೊಡಲ್ಲ ಹೋಗ್ರಿ. ಎತ್ಕೋಗಿ ಎತ್ಕೋಗಿ, ಒಳಗಡೆ ಎತ್ಕೋಗ್ಬಿಡು.
ಅಮ್ಮ ತೊಡೆ ಮನಸ್ಸಿಂದ
ಹಾಂ, ತೊಡೆ ಮೇಲೆ ಮಲಗಿಸ್ಬಿಟ್ಟ.
ಇಟ್ಕಮ್ಮ ಮಗುನ ಬಿದ್ದೈತೆ.
ಹಾಂ, ಮಗು ಮಗು ಎಷ್ಟು ತಿಂಗಳು ಮಗು ಇದು? 40 ತಿಂಗಳು ಮಗು ಕಣೋ ಇದು. 40 ವರ್ಷದ ಮಗು.
40 ವರ್ಷ ಮಗು.
ಇಲ್ಲಿ ನೋಡಿ ಫ್ರೆಂಡ್, ಮಲಗಿರೋ ಮಗುನ ಎದ್ದೇಳಿಸ್ತವ್ರೆ.
ಇದು ಎದ್ದೇಳಿಸ್ತೀನಿ. ಹಲೋ ಪಾಪ, ಎದ್ದೇಳಪ್ಪ. ಏನಪ್ಪ ಮಾಡ್ತಿದ್ದೆ ಒಳಗೆ? ನಾಳೆ ಊರ್ ಕೊಟ್ಟೈತೀವಿ. ಬೇಗ ಎದ್ಬಿಟ್ರೆ ನೀನ್ ಆಡೋದನ್ನೆಲ್ಲ ಕೇಳ್ಕೊಂಡೋಗ್ತೀವಿ.
ಈಚೆಗೆ ಬರ್ಬಿಡವ್ವ ಅಂತ ಹೇಳ್ತೀನಿ, ನೋಡ್ಕೊಂಡೆ ಹೊರ್ಟೋಯ್ತೀನಿ.
ಹಾ, ನೆನ್ನೆಯಿಂದ ಅದನ್ನೇ ಹೇಳ್ತಾ ಇರೋದು. ಈ ಕಡೆ ಆಡ್ತಿತ್ತೇನಾ? ಹ್ಞೂ, ನಂಗೆ ನೋಡ್ಕೊ, ಕೈ ಇಟ್ಕೊಂಡೇ ಇರೋ, ನಿನಗೆ ಗೊತ್ತಾಗುತ್ತೆ. ಅವಳು ಗೊತ್ತಾಗ್ತಾ ಇಲ್ಲ ಸರಿಯಾಗಿ.
ಏಯ್, ಹಂಗೆ ಮಾತಾಡ್ಸಿ ಮಾತಾಡ್ಸಿ, ಹಂಗೆ ಮಾತಾಡ್ಸಿ.
ರೆಸ್ಪಾನ್ಸ್ ಮಾಡ್ತೈತೆ ಕಣೋ. ನಾನ್ ಮಾತಾಡ್ತೀನಿ, ರೆಸ್ಪಾನ್ಸ್ ಮಾಡ್ತೈತೆ ಕಣೋ.
ಬಾ ಬಾ ಬಾ.
ಅಮ್ಮೋ, ಮಲ್ಗಿ ರೆಸ್ಪಾನ್ಸ್ ಮಾಡ್ತೈತೆ ಹಂಗೆ.
ಹೌದಾ?
ಹಾ,
ಕೈ ಎತ್ತಿ ಹೇಳ್ತೀನಿ.
ಏನಪ್ಪ ಮಾಡ್ತಿದ್ಯಾ ಬಂಗಾರು?
ಹೌದಾ? ಏ, ಅಲ್ಲಿ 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 ನಡಿಲಿ, ಇಲ್ಲಿ ನಡಿ, ಇಲ್ಲಿ ಇಲ್ಲಿ.
ಏ, ಎತ್ತಿ,
ಏ ಕತ್ಲೆ ಕತ್ಲೆ ಮಾಡ್ಬೇಡ ಶೋಭಾ.
ರೆಸ್ಪಾನ್ಸ್ ಮಾಡ್ತೈತೆ.
ಕೈ ಇಡು, ಕೈ ಇಡು ಹಂಗೆ.
ಈಗ ಕೈ ಇಡು, ಹಂಗೆ ಕೈ ಇಡು.
ಹೋಯ್ತಾನೆ.
ಆ ಕೆಳಗಡೆ ಶೇಕ್ ಆಯ್ತು ಕಣ.
ಅವ್ಳು ಇಟ್ಕೊಂಡು ನೋಡ, ಅಲ್ಲಿ ಇಟ್ಕೊಳ.
ಮಾತಾಡು.
ಅವಳೇ ಹೊಟ್ಟೆಲ್ಲ ಅಲ್ಲಾಡ್ತಾಳೆ.
ಏ, ಇಲ್ಲ ಇಲ್ಲ, ಅವಳು.
ಅಲ್ಲಿ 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 ಮೋದಿ.
ಹಿಂಗ್ ಬಂದು
ಅವಳು ಅಲ್ಲಾಡ್ಸ್ತಾಳೆ ಕಣ.
ಏ ಇಲ್ಲ.
ಉಸಿರಾಡ್ತಾಳಷ್ಟೇ. ಮಾತಾಡ್ಸು ಅಮ್ಮೋ.
ನಾನು, ನಮ್ಮ ಅಕ್ಕ ಮತ್ತು ನನ್ನ ತಮ್ಮ ನನ್ನ ತಂಗಿಗೆ ಮಗು ಆಡಿದ್ರೆ ತೋರಿಸು ತೋರಿಸು ಅಂತ ಬಂದಾಗಿಂದ ತುಂಬಾ ಹೇಳ್ತಾಯಿದ್ರು. ಆದರೂ ಅವಳು ಕೇಳ್ತಾ ಇರಲಿಲ್ಲ. ಕೊನೆಗೆ ನಾವೇ ಹೋಗ್ಬಿಟ್ಟು ಮಾತಾಡ್ಸೋಕ್ಕೆ ಶುರು ಮಾಡಿದ್ವಿ. ಆವಾಗ ನಾನು ಮಾತಾಡಿದಾಗ ರೆಸ್ಪಾನ್ಸ್ ಮಾಡೋಕ್ಕೆ ಶುರು ಮಾಡ್ತು. ಮತ್ತು ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ, ತುಂಬಾ ಚೆನ್ನಾಗಿತ್ತು. ನಮಗೆ ನಮ್ಮ ಮನೇಲಿ ತುಂಬ ದಿನ ಆದಮೇಲೆ ಈ ಥರ ಚಿಕ್ಕ ಮಗು ನೋಡ್ತಾ ಇರೋದು. ನನ್ನ ಮಕ್ಕಳಾದಮೇಲೆ ಯಾವ ಮಕ್ಕಳು ಚಿಕ್ಕ ಮಕ್ಕಳು ಆಗಿರಲಿಲ್ಲ. ಇದು ತುಂಬ ದಿನದ ಎಕ್ಸ್ಪೀರಿಯೆನ್ಸ್ ಅಲ್ವಾ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಹಾಗೆ ತುಂಬಾ ಖುಷಿ ಕೂಡ ಆಗ್ತಾಯಿದೆ.
ನೋಡು, ಹಿಂಗ್ ಹೊಡೆದೆ ಹಂಗೆ.
ಪ್ರೆಗ್ನೆಂಟ್ ಅಲ್ಲ, ಪ್ರೆಗ್ನೆಂಟ್.
ಹೊಡೆದ್ರೆ ಅದು ಏನಾಯ್ತು ಗೊತ್ತಾ? ಇವನು ಎಂತ ಕೇಳಿ ಮಾವ ಇವನು ನಮ್ಮ ಅಮ್ಮಂಗೆ ಹೊಡಿತಾ ಇದ್ದಲ್ಲ, ಅದು ದೇಶ ಉಟ್ಬಿಡುತ್ತೆ.
ದ್ವೇಷ ಈಗ್ಲೇ ಈಗ್ಲೇ ದ್ವೇಷ ಹುಟ್ಟುತ್ತೆ.
ಅಲ್ಲ, ಅದು ಹೊಟ್ಟೆ ಒಳಗಡೆ ಒಂದು ದೇಶ ಬೆಳೆಸ್ಕೊಂಡ್ರೆ ನಾವೆಲ್ಲ ಎಲ್ಲೋ ಆ ದೇಶದೊಳಗೆ ಹೋಗಕ್ಕಾಗಲ್ಲ ನಾವು.
ಆ ಮಗುಗೆ ನೀನ್ ಯಾರು ಅಂತಾನೆ ಗೊತ್ತಿಲ್ಲ, ಅಮ್ಮ ಯಾರು ಅಂತಾನೆ ಗೊತ್ತಿಲ್ಲ.
ಒಳಗ್ ನೋಡ್ತಿರುತ್ತೆ ಇವನೇ ನಮ್ಮ ಮಾವ.
ಹಿಂಗ್ ಕೊಡ್ಬೇಕು ಅವಾಗ.
ಇವನೇ ನಮ್ಮ ಮಾವ, ಕೇಳಿ ಮಾವ.
ಅದೇ ದೇಶ ಬೆಳೆಸ್ಕೊಂಡ್ಬಿಟ್ರೆ ನಾವೇ ಬೇರೆ ದೇಶ, ಅದೇ ಬೇರೆ ದೇಶ ಹೊಂಟೋಯ್ತದಲ್ಲ.
ನೀವು ಬೇರೆ ದೇಶಕ್ಕೆ ಹೊಂಟೋಗ್ರಿ.
ಅಂಬರೆ.
ಏನೇನಂತ ಫಸ್ಟ್ ಏನು ಏನೇನಂತ ಹೇಳು.
ಒಂದು ಅಮಾಸೆ ಆದ್ಮೇಲೆ ಹುಟ್ಟುತ್ತೆ, ಒಂದು ಅಮಾಸೆಗೂ ಮೊದಲೇ ಹುಟ್ಟುತ್ತೆ ಅಂತ.
ಹಾಂ ಸರಿ, ಯಾವ್ದಾರು ಒಂದು ಬೆಳ್ಳು ಮುಟ್ಟು ಚಿನ್ನ. ಯಾವಾಗ ಡೆಲಿವರಿ ಆಗುತ್ತೆ ಅನ್ನೋದು ರಿವೀಲ್ ಮಾಡ್ತಿರೋದು.
ಅಮಾಸೆ ಆದ್ಮೇಲೆ ಹುಟ್ಟುತ್ತೆ ಕಣ.
ಅಮಾಸೆ ಆದ್ಮೇಲ?
ಹೋಗಿ ಹೋಗಿ.
ಎಷ್ಟು ಅಮಾಸೆ, ಏನ್ ಡೇಟು?
ಎಲ್ಲಿ 21?
ಓಯೋ.
ಸುಧಾರಿಸಲು ಒಂದು ಯೋಜನೆ ಹಾಗೂ ನಮ್ಮ ಜೀವನವನ್ನು ಬದಲಾಯಿಸಲು ಒಂದು ಯೋಜನೆ. ನಾವು ಏಕತೆ, ಪ್ರಾಮಾಣಿಕತೆ
ನಾನು ಆಡಿರ್ತೈತ ಗಂಡು ಅಳ್ತಾ ಇದೆ ಕಣೋ, ಕತ್ತೆ ಅಳ್ತಿಲ್ಲ, ನಾಯಿ ಹೇಳ್ತೈತೆ.
ಮೂರ್ ತಗೋ ಹೋಗೋಣ ಹೊರಗಡೆ.
ಮತ್ತು ನಿಷ್ಠೆ ಲಾಮ
ನನ್ನ ತಮ್ಮ ಸಂಘದ ಕಡೆಯಿಂದ ಒಂದು ಬುಕ್ ಕೊಟ್ಟಿದ್ರು. ಅದರಲ್ಲಿ ಒಂದು ಸಾಂಗು ಬರೆದಿದ್ರು. ಅದನ್ನು ಅವನ ಸ್ಟೈಲಲ್ಲಿ ಅವನು ಹಾಡು ಹೇಳ್ತಾ ಇದ್ದ. ಅವನಿಗೆ ಖುಷಿ, ನಾನು ಕನ್ನಡ ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀನಿ ಅನ್ನೋ ಅವನಿಗೆ ಖುಷಿಗೆ ಅವನೇ ಹೇಳ್ಕೊತಾ ಇದ್ದ.
ಕೈಗಳು ಮನೆಯ ನಂದಾದೀಪವಾಗುತ್ತಾಳೆ ಆಗುತ್ತಾಳೆ ಆಗುತ್ತಾಳೆ. ಎರಡೆರಡು ಸರಿ ಹೇಳ್ಬೇಕಂತಂದೆಲ್ಲ.
ಹೌದಾ?
ಎತ್ತರಕ್ಕೆ, ಇನ್ನು ಎತ್ತರಕ್ಕೆ ಏರಲು ನಾವು ತುಂಬಾ ಶ್ರಮ ಪಡುತ್ತೇವೆ.
ಹಾಡು ಹೋಗ್ಬಿಟ್ಟು ಏನೋ ಇದಾಯ್ತಲ್ಲೋ.
ಹ್ಞೂ ಕಣೋ.
ಪಾಠ ಓದ್ತಾವ್ನೆ.
ಕಠಿಣ ಪರಿಶ್ರಮ.
ಪಾಠ.
ನನ್ನ ಹಿಂಗ ಸೇರಿಸ್ಕೊಂಡ್ರ ಸ್ಕೂಲ್ ಸೇರ್ಸ್ಕೊಂಡ್ಬಿಟ್ರೆ.
ಯಾವ ಕ್ಲಾಸಿಗೆ ಸೇರ್ಸೋಣ ಹೇಳು ಹೋಗ್ಲಿ.
ಚೆನ್ನಾಗಿ ಹೇಳ್ಕೊಡ್ತೀನಿ ಪಾಠ.
ಏನ ಅದೇ ಯಾವ ಕ್ಲಾಸಿಗೆ ಹೇಳ್ಕೊಡ್ತೀಯಾ?
ಒಂದನೇ ಕ್ಲಾಸಿಂದ ಎರಡನೇ ಕ್ಲಾಸ್ ಗಂಟ.
ಸಾಕಾ? ಅಷ್ಟೇ ನಿನ್ ಕೆಪಾಸಿಟಿ.
ಒಂದನೇ ಕ್ಲಾಸ್ಗೂ ಎಣ್ಣಾರೆ ನೀನು.
ಯಾಕೆ? ಏ, ಎಕ್ಸ್ಪ್ಲೈನ್ ಮಾಡ್ಲಿ ನಾವು ಇದನ್ನ? ಇರೋ, ಹೇಳ್ತೀನಿ. ಇರೋ.
ಮಾಡ.
ಹೋರಾಟದಿಂದ ಮತ್ತು ಅವಸ್ಥೆಯಿಂದ ಕೂಡಿದ ಅಂದ್ರೆ
ವ್ಯವಸ್ಥೆ ಅಲ್ವೇನದು?
ಅವಸ್ಥೆನೇ ಅಲ್ಲಿರೋದು.
ಅವಸ್ಥೆನಾ?
ಆನ ವ್ಯಾನ.
ಆ ಕಣೋ, ಹಂಗ ನಂಗೆ ಕನ್ನಡ ಸ್ಪೆಲ್ಲಿಂಗ್ ಗೊತ್ತಿಲ್ಲ. ಹೋರಾಟದಿಂದ ಮತ್ತು ಅವಸ್ಥೆಯಿಂದ ಕೂಡಿದ ಆ ದಿನಗಳು ಹೊರಟು ಹೋಗಿವೆ. ಅಂದ್ರೆ ನಾವು ಕಷ್ಟಪಟ್ಟು ಹೋರಾಟ ಮಾಡಿದ ದಿನಗಳೆಲ್ಲ ಹೊಂಟೋಯ್ತು ಅಂತ ಅರ್ಥ. ಕೇಳಿಸ್ಕೋ, ಹೇಳ್ತೀನಿ. ಬಡತನ ಎಂಬುದೇ ಅಸ್ತಿತ್ವವಲ್ಲವಾಗಿದೆ. ಅಂದ್ರೆ ಬಡತನನೇ ನಮ್ಮ ಅಸ್ತಿತ್ವ ಅಲ್ಲ ಅಂತ. ಮತ್ತು ಬಡತನ ಎಂಬ ಪದವೇ ಅಳಿದು ಹೋಗಿದೆ. ಅಂದ್ರೆ ಮರ್ತೇ ಹೋಯ್ತು ನನ್ಗೆ ಅಂತ. ಇವ್ರ ಸಂಘದಲ್ಲಿ ದುಡ್ಡು ಕೊಡಕ್ಕೆ ಬಡತನ ಅನ್ನೋದೇ ಮರ್ತೋಯ್ತಂತೆ.
ಓ ಹಂಗೆ.
ಸರಿನಾ? ಹಣ ಗಳಿಸಲು ಒಂದೇ ಯೋಜನೆ.
ಅಲ್ಲ, ದಿನ ಕೊಟ್ಟಾರ ಅವರು.
ಹೇಳಿ ನೋಡಿ, ಚೆನ್ನಾಗಿ ಹೇಳೋರೆ. ಹಣ ಗಳಿಸಲು ಒಂದೇ ಯೋಜನೆ, ಹಂಚಿಕೊಳ್ಳಲು ಮತ್ತು ನೋಡಿಕೊಳ್ಳಲು ಒಂದೇ ಯೋಜನೆ. ಅಂದ್ರೆ ಹಣ ಗಳಿಸಕ್ಕೂ ಒಂದೇ ಯೋಜನೆ ಅಂತೆ, ಹಂಚ್ಕೊಳ್ಳಕ್ಕೂ ನೋಡ್ಕೊಳಕ್ಕೂ ಒಂದೇ ಯೋಜನೆ ಅಂತೆ.
ಒಂದೇ ಯೋಜನೆ ಅಂತೆ, ನಮ್ಮ ನೀಲಾಂಬ್ರ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಹೂವು ಕಿತ್ಕೋತಾ ಇದ್ದೀನಿ. ಎಷ್ಟು ಹೂವು ಆಯಿತು, ಎಷ್ಟು ಚೆನ್ನಾಗಿದೆ. ಫುಲ್ಲು ಗಿಡ ತುಂಬ ಹೂವು ಬಿಟ್ಟಿತ್ತು, ಎಲ್ಲ ಕಿತ್ಕೊಂಡಿದೆ. ಎಲ್ಲ ಮಗ್ಗು ನಾಳೆಗೆಲ್ಲ ಅರಳುತ್ತೆ. ನಮ್ಮ ಮನೇಲಿ ಏನು ಮಾಡ್ತಾಯಿದ್ದಾರೆ ನೋಡೋಣ, ತೋರಿಸ್ತೀನಿ ಬನ್ನಿ. ನನ್ನ ತಮ್ಮ ಏನು ಕೆಲಸ ಮಾಡ್ತಿದ್ದಾನೆ. ಕಟ್ ಮಾಡ್ದೇನಾ? ಮಾಡ್ದ? ಕಟ್ ಮಾಡ್ದ?
ಆಗೋಯ್ತು ಎಲ್ಲರದು.
ಎಲ್ಲರದುವೆ? ಹೌದಾ? ಕಟ್ ಮಾಡಿಸ್ಕೊಂಡ್ರಾ?
ಅಂಟೆ.
ಎಲ್ಲಿ ಕಟ್ ಮಾಡಿದ್ರಾ?
ಬಿಚ್ಚಿ ಬಿಚ್ಚಿ ತೋರ್ಸಿ.
ಎಲ್ಲಿ?
ಏ ಬರ್ರಿ, ಎಲ್ಲ ಬರ್ರಿ, ಎಲ್ಲ ತೋರ್ಸಿ.
ಆ?
ಅವ್ವ ರೇಟ್ ಎಷ್ಟು ಅಂತ ಹೇಳಿ ಮಾರ್ಕೆಟ್.
ಹಾಂ, ಎಲ್ಲಿ? ಹಾಂ, ಚೆನ್ನಾಗಿ ಕಟ್ ಮಾಡಿದ್ಯಾ ಕಣ. ಹ್ಞೂ.
ಎಲ್ಲಾರ್ದು ಚೆನ್ನಾಗಿ. ಏ ಭಾಗ್ಯಲಕ್ಷ್ಮಿ ಬಾಯ್ಲಿ.
ಅವ್ರದ್ದು ಕಟ್ ಮಾಡ್ದಾ? ಹಾಂ, ಎಲ್ಲರೂ ಕೂದಲು ಕಟ್ ಮಾಡಲ್ಲಿ ಇವರೇ.
ಆಂಟಿ ಸೀರಿಯಸ್ ಆಗ್ಲು.
ಎಲ್ಲ ಎಲ್ಲಿ ನಿಂದು? ಹಾಂ, ಸರಿ. ಮತ್ತೆ ಇನ್ನೇನು, ನಾನು ಒಬ್ಳದೇನು ಕಟ್ ಮಾಡ್ಬಿಡು.
ಅದಕ್ಕೆ ಹೇಳಿದ್ದು ಅಲ್ಲೋಡಲ್ಲಿ.
ಚೂರು ತುದೀಲಿ.
ನಿಂದು ಕರೆಕ್ಟ್ ಆಗೈತೆ.
ಜಾಸ್ತಿ ಕಟ್ ಮಾಡ್ಬೇಡ, ತುದೀಲಿ ಕಟ್ ಮಾಡು.
ಬುಡ್ಸು.
ಬಿಡಿಸ್ಬೇಕಲ್ಲ, ಸಿಕ್ಬಿಡ್ಸ್.
ಇದೆಲ್ಲ ಕಟ್ ಮಾಡ್ಬೇಕು ತಾನೆ ಇದನ್ನ? ಇಲ್ಲಿ ನೋಡಿ ಇಲ್ಲಿ.
ಯಾವ್ದನ್ನ?
ಇದೊಂದು ಕೂದಲು.
ಏ, ಅದು ಹಿಂಗೆ ಬಿಟ್ರೆ ಸರೋಗುತ್ತೆ.
ಏ, ಅಲ್ಲಿ ನಿಮ್ಮಮ್ಮ ಅಲ್ಲಿ ಗಂಟೆ ಹಾಕೈತಲ್ಲ, ಅದಕ್ಕೆ ಕಣೋ. ಅದು ಬಿಟ್ರೆ ಸರಿ ಐತೆ, ಫ್ರೀ ಬಿಟ್ಬಿಟ್ರೆ.
ಪ್ರದೀಪ, ಬೇಡ ಪ್ರದೀಪ.
ಮಗ ನೋಡ್ದ ಅಲ್ಲಿ.
ಹಂಗಲ್ಲ ಕಣೋ, ಏ ಹಂಗಲ್ಲ ಬಿಡಿ, ಹಂಗಲ್ಲ, ಕೂದಲು ಬಿಡಿ, ನೀನು ಹೇಳ್ತೀನಿ.
ಹಂಗೆ.
ಇರಮ್ಮ.
ಇರ,
ಏ ಇರು ಒಂದ್ ನಿಮಿಷ, ಅದೇನೋ ಸ್ವಲ್ಪ ಉದ್ದ ಇತ್ತು ಅದು ಕೂದಲು.
ನೋಡಿ, ಈಗ ನೋಡು, ಗೊತ್ತಾಯ್ತು.
ಹಂಗ್ ನೋಡಿದ್ರೆ ಎಲ್ಲ ಹೆಂಗೆ ಡೊಂಕ.
ನನ್ನ ತಮ್ಮನ ಕೈಯಲ್ಲಿ ಕೂದಲು ಕಟ್ ಮಾಡಿಸ್ಕೊಂಡು ಚೆನ್ನಾಗಿ ಬೆಳೆಯುತ್ತೆ ನೋಡ್ರಿ. ನಾನು ಏರ್ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಬಂದೈತೆ. ಅವನೇ ಕಟ್ ಮಾಡಿದ್ದು ಲಾಸ್ಟ್ ಟೈಮು.
ನೋಡಲ್ಲಿ, correct ಆಗಿಲ್ವಾ ಅಲ್ಲಿ? ಎಲ್ಲಿಲ್ಲ?
ನೋಡಿ ಇಲ್ಲಿ.
ಅದಕ್ಕೆ ಹೋಲ್ಸೇಲ್ ಆಗಿ ಎಲ್ಲ ಕಟ್ ಮಾಡಿಸ್ಕೊಬಿಟ್ರು ಈ ಸಲ.
ಕಡೆ ಅವನೇ ಹಾಳು ಮಾಡ್ತಾನೆ ಕಣ ನಿಂದಿನ.
ಕೈ ಕೈ.
ಯು ಶೇಪ್ ಕಟ್ ಮಾಡಿದೆ. ಕಟ್ ಮಾಡದ್ನಾ?
ಹೋಯ್ತು, ಕಟ್ ಮಾಡು.
ಅಯ್ಯೋ.
ಕೈ ಕೈ ಕೈ.
ಕೈ ಕೈ ಅಂತ ಕೈ ಹಾಕ್ತಾ.
ನಾನು ಹೇಳ್ ಏ,
ಬೇಕು ಅಂತ.
ಶಾರ್ಪ್ ಐತದು.
ಹೊಸದು ನಾನು ನೋಡೇ ಇಲ್ಲ ಅವ್ನ ಕೈನ. ನಾನು ಕರೆಕ್ಟ್ ಇದೇ ಕಟ್ಟೈತೆ.
ಅದು
ತಿಂದ್ ನೋಡ್ರಿ, ಕಲ್ಗಾಯ ಅದು.
ಇರ್ರಿ ಇರ್ರಿ, ತಿನ್ ನೋಡೋಣ. ನಾವು ಬಾಚು ನೀಟಾಗಿ ಸ್ಟ್ರೈಟಾಗಿ ಬಾಚ್ಬಿಟ್ಟಿದ್ ನೋಡು.
ಹ್ಞೂ, ಬಾಚೆ ಇಲ್ಲ ಅವನು.
ಇಲ್ಲ ಕಣ, ಕಟ್ ಮಾಡಿಲ್ಲ.
ನಮಗೂ ಹಂಗೆ ಕಟ್ ಮಾಡ್ದಾಕ.
ಬಾಚ್ಲಿಲ್ವಾ?
ಸಣ್ಣ ಬಾಚನ್ಗೆ
ಬಾಚಿಸ್ಕೊಂಡಿಲ್ಲ.
ಎಷ್ಟು ಉದ್ದ ಐತೆ ತೋರ್ಸ ಫಸ್ಟ್, ಆಮೇಲೆ.
ಇಲ್ಲಿ ಗಂಟ ಐತೆ ಇಲ್ಲಿ.
ಒಂಚೂರು ಕಟ್ ಮಾಡ ಸಾಕು. ಇರ್ಲಿ, ಈ ಸಲ ಎಷ್ಟು
ಅಯ್ಯೋ, ಯಾರದು?
ಪ್ರದೀಪ.
ಏಯ್, ಅದು ಬಿಟ್ಬಿಟ್ಟು ಬಾಚು.
ಇಲ್ಲ ಕಣಿದು, ಅಲ್ಲಿ ಸೇರಿಸ್ಕೊತಾರೆ.
ಅಯ್ಯೋ, ಬಾಚಲಿಲ್ಲ ಸರಿ.
ಅದು ಅವನಿಗೆ ಹಂಗೆ.
ನಾನು ಇಲ್ಲಿದ್ದೀನಿ, ರಾಘು ಅಲ್ಲ.
ಈ ಕಡೆಗೆ ಬಾರೋ.
ನೋಡಿ, ಎಲ್ಲಿಗೆ ಹೋಗ್ತಾನೆ?
ಈ ಕಡೆಗೆ ಬಾರೋ ಪ್ರದೀಪ.
ಇಲ್ಲೇ ಚೆನ್ನಾಗಿರುತ್ತೆ.
ಬೇಡ, ಯಾಕೆ?
ಇಲ್ಲಿ ಮಾಡಿದ್ರೆ ಪಾರ್ಲರ್ ಹೆಂಗಿದ್ರು.
ಅದು ಚೆನ್ನಾಗಿ ಬರಲ್ಲ ಆ ಕಡೆ.
ಯಾರು?
ನೋಡಿ, ಇಲ್ಲೆಲ್ಲ ಕೂದಲು ಇನ್ನೂ ಹೆಂಗೆ ಐತೆ.
ಅದು ಹಂಗೆ, ಅದು ಪುಡಿ ಕೂದ್ಲು ಹಂಗೆ.
ಅಷ್ಟು ಸೇರುತ್ತೆ ನಿಂಗೆ.
ಮತ್ತೆ ಅದೆಲ್ಲ ಕಟ್ ಮಾಡ್ಬಿಡು.
ಯತಿ, ನೀನು ಸ್ಟ್ರೈಟಾಗಿ ಇಟ್ಕ ಕಟ್ ಮಾಡಬೇಕು.
ಸ್ಟ್ರೈಟಾಗಿ ಇಟ್ಕೊಂಡು ಅದು ಏನಿದು ಚೊಟ್ಟಾಟಿದೆ?
ಕೆಳಗಡೆ ಗಿಡಿಬೇಕು.
ಹಾ.
ಹಿಂಗ?
ಹ್ಞೂ, ಹಂಗಿಡಿದ್ರೆ.
ಹಂಗಾದ್ರೆ ಕೂದಲು ತಿರ್ಗಾ ಎಲ್ಲ ಹೊಂಟೋಯ್ತದ ಇಲ್ಲಿ.
ಇಲ್ಲ, ಹಿಂಗೆ ಎತ್ಕೊಂಡ್ರೆ ಮೇಲ್ಗಡೆಗೆ ಅಪ್ ಅಂಡ್ ಡೌನ್ ಬರ್ತದೆ ಅದು.
ಶೋಭಕ್ಕ.
ನೋಡ, ಆಯ್ತು.
ಯಾಕೋ?
ಆಯ್ತು.
ಆಯ್ತಾ?
ಬಿಡು.
ಆಗೈತಲ್ಲ.
ಹ್ಞೂ, ಆಗೋಯ್ತು.
ಬಿಡಿಯಾ?
ಇವನಂತುವೆ ಅಡ್ಡ ಅಡ್ಡ ಬಂದು ಬಂದು ನಿಂತ್ಕೊತಾನೆ.
ಸಾಕು.
ಬಾಯ್.
ಅಳ್ಬೇಡ ಬಿಡು, ಬರ್ತಾರೆ ಬರ್ತಾರೆ, ಅಳ್ಬೇಡ ಬಿಡು.
ನಮ್ಮ ಅಕ್ಕ ಇವತ್ತು ಊರ್ಗೆ ಹೋಗ್ತಿದಾರೆ ಇಬ್ರು.
Hi friends.
ಹೋಗಿ ಅಂತ ಹೇಳಿ.
ಇಲ್ಲ, ಯಾರದು? ಇವಳು. ಹಾ.
ಈಗಾಗ್ಲೇ 3 ಡೇಸ್ ಆಗಿದೆ. ನನ್ನ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ನೀವು ಇನ್ನೂ ಇರ್ಬೇಕಂತೆ ಹಂಗಂತ ನನ್ನ ತಂಗಿ ಹೇಳ್ತಿದ್ದಾಳೆ. ನೀವು ಹೊರಡ್ತಾ ಇದ್ದೀವಿ ಬೆಂಗಳೂರಿಗೆ. ನೆಕ್ಸ್ಟ್ ಬೆಂಗಳೂರಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ಬಾಯ್ ಮಾಡಿ ಕೊಳ್ಳೇಗಾಲದಿಂದ ಹೊರಡ್ತಾ ಇದ್ದೀವಿ. ಒನ್ ವೀಕ್ ಇಲ್ಲ 15 ಡೇಸ್ ವಾಪಸ್ ಬರ್ಬೇಕಾಗುತ್ತೆ. ನನ್ನ ತಂಗಿ ಡೆಲಿವರಿ. ಬಾಯ್.
ಅಕ್ಕ ಊರ್ಗೆ ಹೋಯ್ತಾಳೆ, ಬಾಯ್ ಮಾಡ್ತಾಳೆ ಅಕ್ಕ.
ಬರಲ್ಲ. ವೈಟಿ ಎಲ್ಲೋದ್ಲು? ಅಯ್ಯೋ, ಹೆಂಗ್ ಮಲ್ಗದೆ ನೋಡೋದು.
ಇಲ್ಲಿ ಹೋಯ್ತಾ?
ವೈಟಿ, ವೈಟಿ ಬಾಯ್, ವೈಟಿ ಬಾಯ್. ಬಂಗಾರ, ನೀವು ಕಣ್ಣು ನೋಡು, ಕಣ್ಣು. ಬಾಯ್ ಪಂಚ್ ಮಾಡು. ಮಕ್ಕಳು ಸ್ನ್ಯಾಪ್ ಸ್ನ್ಯಾಪ್ ಹಾಕತ್ತಾವೆ ಮಕ್ಕಳು. ನಂಗೆ ಗೊತ್ತೇ ಇಲ್ಲ ಕಣ್ರು ಸ್ನ್ಯಾಪ್ ಹಾಕೋದು, ಹೆಂಗೆ ಓಪನ್ ಮಾಡೋದು ಏನೂ ಗೊತ್ತಿಲ್ಲ. ಟೈಮು ಈಗ 5 ಓ ಕ್ಲಾಕ್ ಆಗಿದೆ. 5:30 ಅಷ್ಟೊತ್ತಿಗೆ ಬಸ್ ಬರುತ್ತೆ, ಅದಕ್ಕೆ ಹೊರಡ್ತಾ ಇದ್ದೀವಿ.
ಲಾಸ್ಟಲ್ಲಿ ಪಾಪುಗೆ ಬಾಯ್ ಹೇಳ್ಬಿಡೋಣ. ಬಾಯ್ ಬಾಯ್ ಬಾಯ್.
ಅಲ್ಲಿ ಯಾಕೆ ಭಯನೇನೋ? ಏ, ಒಂಥರ ಈ ಕಡೆ. ಹ್ಞೂ, ಅದನ್ನೇ ಹೇಳಿದ್ ನಾನು. ಇಲ್ಲಿ ಒಂದ್ ಕಡೆ ಕಲ್ ಥರ ಸಿಗುತ್ತೆ ನೋಡು, ಆ ಕಡೆ ಎಷ್ಟು ಗಟ್ಟಿ ಇರುತ್ತಲ್ಲಿ.
ಓಡಾಡ್ತೈತೆ ಕಣೋ.
ಅಯ್ಯೋ. ಎಲ್ಲ ಫೀಲ್ ಮಾಡ್ತಾ ಇದ್ದಾರೆ, ಮಗು ಆಡ್ತಾ ಇರೋದು ಫೀಲ್ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಅಲ್ಲ, ಈಗೆಲ್ಲ ಅಲ್ಲ, ಎಲ್ಲ ಹೊಟ್ಟೆಲ್ ಮುಟ್ಟು ನೋಡ್ತಾ ಇದೀವಿ. ನೆಕ್ಸ್ಟ್ ಬಂದಾಗ ಡೈರೆಕ್ಟಾಗಿ ಕೈಯಲ್ಲೇ ಎತ್ಕೊಂಡಿರ್ತೀವಿ.
ಬಿಗಲು.
ಹೀಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ಏನಾದ್ರು ಹೇಳೋದಿದ್ರೆ ತಿಳಿಸಿ. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸ್ಗಳು ನಿಮಗೆ ಮೊದಲ ಬಾರಿಗೆ ನೋಡಲಿಕ್ಕೆ ಸಿಗುತ್ತೆ. Thank you friends and bye bye.